ಹೇಳ್ಬೇಕು ಅಂದ್ರೆ ನನಗೆ ತುಂಬಾ ಭಾರಿ ತುಂಬಾ ಕಷ್ಟದಲ್ಲಿದ್ದೆ. ಈಗ ನಾನು ಈ ಮಠದಲ್ಲಿದ್ದೀನಿ ಅಂದ್ರೆ ನನಗೆ ಆಶ್ಚರ್ಯ. ನನಗೆ ಹೇಳ್ಬೇಕು ಅಂದ್ರೆ ಇರೋಕ್ ಮನೆನೂ ಇರ್ಲಿಲ್ಲ ಸರಿಯಾಗಿ. ಇವತ್ತು ಈ ತಾಯಿನ ನಂಬ್ಕೊಂಡು ನಾವು ಜೀವನ ಮಾಡ್ಕೊಂಡು ಒಂದು ಬಿಡದಿ ಅನ್ನೋ ಗ್ರಾಮದಲ್ಲಿ ನಾನು ನೆಲೆಸಿದ್ದೀನಿ. ಅಲ್ಲಿ ಒಬ್ಬ ಮನುಷ್ಯ ಅಂತ ನನ್ನ ಗುರ್ತಿಡ್ತಾರೆ ಅಂದ್ರೆ ಈ ತಾಯಿನೇ ಕಾರಣ. ಇನ್ನ ದೊಡ್ಡ ಮಟ್ಟಕ್ಕೆ ನನಗೆ ಆಶೀರ್ವಾದ ಮಾಡ್ತಾಳೆ ತಾಯಿ. ಆ ನಂಬಿಕೆ ಎಲ್ಲ ನನಗೆ ಇದೆ ತಾಯಿ ಮೇಲೆ.
ಭಾಗ್ಯದ lakshmi ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸಿಕೊಡುವುದೇ ನಮ್ಮ ಉದ್ದೇಶ. ಈಗ ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ lakshmi ದೇವಿ ದೇವಾಲಯ. ಈ ದೇವಾಲಯವಿರುವುದು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಹೋಬಳಿಯ ಕೆಂಚನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಅರವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಈ ಕೆಂಚನಹಳ್ಳಿ lakshmi ದೇವಿಯ ಸನ್ನಿಧಿಗೆ ಬಂದು ಯಾವುದೇ ಸಕಲ ಕಷ್ಟಗಳು ಏನೇ ಇದ್ರೂ ಈ lakshmi ದೇವಸ್ಥಾನದೊಳಗೆ ಬಂದು ಕೇಳಿಕೊಂಡು ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡಮ್ಮ ಅಂತ ಹೇಳಿ ಮನಸ್ಪೂರ್ವಕವಾಗಿ ಬೇಡ್ಕೊಂಡ್ರೆ ಖಂಡಿತವಾಗೂ ನಿಮ್ಮ ಸಕಲ ಕಷ್ಟಗಳೆಲ್ಲ ನಿವಾರಣೆ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡ್ತಾಳೆ. ಏಕೆಂದರೆ ಸುಮಾರು ಮಹಾರಾಷ್ಟ್ರ, ತಮಿಳುನಾಡು, ಪೂನಾ, ಹೊಸೂರು, ತಮಿಳುನಾಡು ಸುಮಾರು ಕಡೆಯಿಂದ ಬರ್ತಾರೆ ಭಕ್ತಾದಿಗಳು. ಅದೇ ರೀತಿಯಲ್ಲಿ ಕಷ್ಟ ಅಂತ ಬಂದಾಗ ಈ ಎಂಬ ತಾಯಿ ಹೆಣ್ಮಕ್ಳಿಗೆ ಜಾಸ್ತಿ ಕೈ ಹಿಡಿಯೋದು ಜಾಸ್ತಿ. ಆದ್ದರಿಂದ ದೂರದೃಷ್ಟಿ ಇರೋದರಿಂದ ಎಲ್ಲಿಂದನೇ ಬಂದರು, ಯಾರೇ ಬರಲಿ, ಏನೇ ಬರಲಿ, ಸಕಲ ಕಷ್ಟಗಳೆಲ್ಲ ನಿವಾರಣೆ ಮಾಡುವಂತಹ ಶ್ರೀಚಕ್ರ ಸ್ವರೂಪಿಣಿಯಾದಂತಹ lakshmi ದೇವಿ ಕಷ್ಟ ಅಂತ ಬಂದವರು ಕೈ ಬಿಡೋದಿಲ್ಲ, ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ತಾಳೆ. ಬಂದು ಈ lakshmi ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಭಾಗ್ಯದ lakshmi ಬಾರಮ್ಮ.
lakshmi ದೇವಿಯು ಸಂಪತ್ತಿನ ಅಧಿದೇವತೆಯಾಗಿದ್ದಾಳೆ. ಮತ್ತೊಂದೆಡೆ ಭಗವಾನ್ ವಿಷ್ಣುವಿನ ಪತ್ನಿಯಾಗಿದ್ದಾಳೆ lakshmi ದೇವತೆ. ಸ್ನೇಹಿತರೆ, ಈ ಪುಣ್ಯಕ್ಷೇತ್ರದಲ್ಲಿ ಈ lakshmi ದೇವಿಯು ಮಾಡುತ್ತಿರುವ ಚಮತ್ಕಾರಗಳು ಬಹಳಷ್ಟಿವೆ. ಇಲ್ಲಿಗೆ ಬರುವ ಭಕ್ತರುಗಳು ತಮ್ಮದೇ ಆದಂಥ ನೋವುಗಳನ್ನು, ಕಷ್ಟಗಳನ್ನು ಈ ತಾಯಿಯ ಮುಂದೆ ನಿಂತು ಕರವನ್ನು ಮುಗಿದು ಬೇಡಿಕೊಂಡರೆ ಸಾಕು, ಈ lakshmi ದೇವಿಯು ಕ್ಷಣ ಮಾತ್ರದಲ್ಲಿ ಅವರ ಕಷ್ಟಗಳನ್ನು ದೂರ ಮಾಡುವ ಪವಾಡಗಳನ್ನು ದಿನನಿತ್ಯ ನಡೆಸುತ್ತಿದ್ದಾಳೆ.
ಅಂದರೆ ಕಾಲ್ಗಟ್ಟಮ್ಮ, ಮುಲ್ಗಟ್ಟಮ್ಮ, ಜಲಗೇರಮ್ಮ, ಉಜಿನಿ ಚೌಡೇಶ್ವರಿ ದೇವಸ್ಥಾನಗಳಿಗೆ ಚಿಕ್ಕಣ್ಣ ಸ್ವಾಮಿಗೆ ಹೋಗ್ತಾರಲ್ಲ, ಅಲ್ಲಿ ಏನಾದರೂ ಅಲ್ಲಿ ನಿವಾರಣೆ ಆಗಲಿಲ್ಲ ಅಂದರೆ, ಅಂದರೆ ಈ ಯಂತ್ರ ಮಂತ್ರ ಮಾಟ ಪೀಠ ಪಿಶಾಚಾದಿಗಳು, ಕೈಕರ್ಣಗಳು, ಕೈಮಸ್ಕು ಕೊಟ್ಟಿರುವಂಥವ್ರು, ಸಂತಾನ ಭಾಗ್ಯ, ವಿವಾಹ ಕಾಲ ಈ ರೀತಿ ಆಗದಿಲ್ಲದೆ ಹೋದರೆ ಅಲ್ಲಿ ಅಪ್ಪಣೆಯನ್ನು ತಗೊಂಡು ಈ ಆ ಲಕ್ಷ್ಮೀದೇವಿ ಹತ್ರ ಬರ್ತಾರೆ. ಇಲ್ಲಿ ಮರೆ ನೀರನ್ನು ಹಾಕಿಸ್ಕೊತಾರೆ. ಮರೆ ನೀರು ಹಾಕ್ಸ್ಕೊಂಡ ತಕ್ಷಣ ಈ ಅಮ್ಮನಿಗೆ ಪ್ರಸಾದವನ್ನು ಕೇಳ್ತಾರೆ. ನಾನು ಇದ್ದೀನಿ, ವಾ ಈ ಕೆಲಸವನ್ನು ಮಾಡಿಕೊಡ್ತೀನಿ ಹೋಗೋ ಮಗನೇ ಅಂತ ಏನಾದ್ರು ಬಲಗಡೆ ಕೊಟ್ಟಾಗ ಅವರ ಕಷ್ಟಗಳನ್ನು ಗೆಲ್ಲಿ ಅವರ ಎಲ್ಲ ಕಾರ್ಯವನ್ನು ನಿರ್ವಹಣೆವಾಗಿ ಎಲ್ಲ ರೀತಿಯಲ್ಲೂ ಅನುಗ್ರಹ ಮಾಡಿ ಕೊಡ್ತಾಳೆ ಲಕ್ಷ್ಮೀದೇವಿ. ಅಂದರೆ ಸುಮಾರು ಜನ ಇದ್ದಾರೆ ಇಲ್ಲಿ. ಗಾಳಿ ಸೋಕು ಅಂತ ಹೇಳಿದ್ನಲ್ಲ, ಗಾಳಿ ಸೋಕು ಇದ್ದಿರೋರಿಗೆ, ಸಂತಾನ ಭಾಗ್ಯ ಆಗಿರೋರಿಗೆ, ಅಂದರೆ ವಿವಾಹ ಆಗಿ ಎಷ್ಟೋ ಸುಮಾರು ವರ್ಷ ಮದುವೆ ಆಗಲಿಲ್ಲದವ್ರಿಗೆ ಎಲ್ಲ ಕಾರ್ಯವನ್ನು ನಡೆಸ್ಕೊಂಡು ಕೊಟ್ಟಿದ್ದಾಳೆ ಈ ಅಮ್ಮ.
ಭಾಗ್ಯದ lakshmi ಬಾರಮ್ಮ.
ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ಮಾಡಿದ ಭಕ್ತರುಗಳು ಪ್ರತಿ ಮಂಗಳವಾರ ಶುಕ್ರವಾರದಂದು ಈ ತಾಯಿಯ ಪ್ರೀತಿಗೆ ಪಾತ್ರರಾಗಿ ತಾಯಿಯಿಂದ ಕಷ್ಟಗಳನ್ನು ದೂರ ಮಾಡಿಕೊಂಡು ಸಂತೃಪ್ತಿ ಜೀವನ ನಡೆಸುತ್ತಿದ್ದಾರೆ ಲಕ್ಷಾಂತರ ಭಕ್ತರುಗಳು. ಕೆಂಚನಹಳ್ಳಿ ಗ್ರಾಮದಲ್ಲಿ ನೆಲೆಸಿ ಶ್ರೀ ಲಕ್ಷ್ಮೀ ದೇವಿಯು ಮಾಡುತ್ತಿರುವ ಪವಾಡಗಳ ಬಗ್ಗೆ, ಮಹಿಮೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಿದ್ದಾರೆ. ಕೇಳೋಣ ಬನ್ನಿ ಸ್ನೇಹಿತರೆ.
ನಾನು ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದನೂ ಈ ದೇವ್ರಿಗೆ ಬರ್ತಾಯಿದ್ದೀನಿ. ಈ ದೇವರು ಜಾಲಮಂಗ್ಲದಲ್ಲಿ ನೆಲೆಗೊಂಡೈತೆ. ಅಲ್ಲಿ ನಾವು ತುಂಬ ನನಗೆ ಅನುಕೂಲನೇ ಆಗಿದೆ. ತಿಂಗ್ಳಿಗೆ ಒಂದು ಸತಿ ನಾನು ಹೋಗಿ ಪೂಜೆ ಮಾಡ್ಕೊ ಬರ್ತಾಯಿದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆಲಿ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲೂ ಪೂಜೆ ಮಾಡ್ಕೊ ಬರ್ತಾಯಿದ್ದೀನಿ. ಹೇಳ್ಬೇಕು ಅಂದರೆ ನನಗೆ ತುಂಬ ಭಾರಿ ತುಂಬ ಕಷ್ಟದಲ್ಲಿದ್ದೆ. ಈಗ ನಾನು ಈ ಮಠದಲ್ಲಿದ್ದೀನಿ ಅಂದರೆ ನನಗೆ ಆಶ್ಚರ್ಯ. ನಮಗೆ ಹೇಳ್ಬೇಕು ಅಂದರೆ ಇರೋಕ್ಕೆ ಮನೆಯೂ ಇರಲಿಲ್ಲ ಸರಿಯಾಗಿ. ಇವತ್ತು ಈ ತಾಯಿನ ನಂಬ್ಕೊಂಡು ನಾವು ಜೀವನ ಮಾಡಿಕೊಂಡು ಒಂದು ಒಂದು ಬಿಡದಿ ಅನ್ನೋ ಗ್ರಾಮದಲ್ಲಿ ನಾನು ನೆಲೆಸಿದ್ದೀನಿ. ಅಲ್ಲಿ ಒಬ್ಬ ಮನುಷ್ಯ ಅಂತ ನನ್ನ ಗುರ್ತಿಡ್ತಾರೆ ಅಂದರೆ ಈ ತಾಯಿನೇ ಕಾರಣ. ಇನ್ನೂ ದೊಡ್ಡ ಮಟ್ಟಕ್ಕೆ ನನಗೆ ಆಶೀರ್ವಾದ ಮಾಡ್ತಾಳೆ ತಾಯಿ. ಆ ನಂಬಿಕೆ ಎಲ್ಲ ನನಗೆ ಇದೆ ಈ ತಾಯಿ ಮೇಲೆ, ಅಷ್ಟು ನಂಬಿಕೆ ಇದೆ.
ನಾವು ಜಾಲ್ಮಂಗ್ಲ, ನಮ್ಮ ಮನೆ ದೇವರಿದು. ನಾವು ಆಗಲೇ ಐವತ್ತರವತ್ತು ವರ್ಷದಿಂದ ಬತ್ತಲೇ ಇದ್ದೀವಿ. ಎಲ್ಲ ಕಾರ್ಯದಲ್ಲೂ ಒಳ್ಳೇದು ಮಾಡವಳೆ.
ನಾವೊಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ. ಅಮ್ಮ ತಾಯಿ ಕೆಂಚನಮ್ಮ ತುಂಬ ಒಳ್ಳೇದು ಮಾಡಿದೆ ನಮ್ಗೆ. ಇನ್ನೂ ತುಂಬ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.
ಭಾಗ್ಯದ lakshmi ಬಾರಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಲಕ್ಷ್ಮೀ ದೇವಿಯ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.